ಪ್ರಾಚ್ಯ ವಸ್ತು ಇಲಾಖೆಯ ದೇವಸ್ಥಾನಗಳಲ್ಲಿ ಅಥವಾ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನು ನಿರ್ಬಂಧ ಹಾಕಬೇಕು ಅಂತ ಒಂದನೇದು. ಎರಡನೇದು, ಅವರು ಏನು ಪಥಸಂಚಲನ ಮಾಡ್ತಾರೆ ಹಲವಾರು ಕಡೆ ವಿತೌಟ್ ಪರ್ಮಿಷನ್ನು, ದೊಣ್ಣೆ ಬೀಸ್ಕೊಂಡು ದೊಣ್ಣೆ ಹಿಡ್ಕೊಂಡು ನೂರಾರು ಜನ ಪ್ರಚೋದನೆಯಾಗಿ ಘೋಷಣೆಗಳು ಕೂತ್ಕೊಂಡು ಹೋಗ್ತಾರೆ, ಅದು ಸರಿಯಲ್ಲ ಅಂತ. ನೀವು ಮಾಡೋಂಗಿದ್ರೆ ನೀವು ಮಾಡ್ಕೊಳ್ಳಿ, ಖಾಸಗಿಯಾಗಿ ಮಾಡ್ಕೊಳ್ಳಿ, ನಮ್ಮದೇನು ತೊಂದರೆ ಇಲ್ಲ. ಅಷ್ಟೊಂದು ಖಾಸಗಿ ನಿಮ್ಮ ಲೀಡರ್ಗಳದ್ದು ಫಾರ್ಮ್ ಹೌಸ್ ಇರ್ತದೆ, ಮೈದಾನಗಳಿರ್ತವೆ, ಶಾಲೆಗಳಿರ್ತದೆ, ಖಾಸಗಿ ಶಾಲೆಗಳಿರ್ತವೆ, ಅಲ್ಲೇ ಅಲ್ಲಿ ಮಾಡ್ಕೊಳ್ಳಿ, we have no problem with that. ಆದರೆ ಸರ್ಕಾರಿ ಜಾಗದಲ್ಲಿ ಪಬ್ಲಿಕ್ ಪ್ಲೇಸ್ನಲ್ಲಿ ಇದನ್ನು ನಿರ್ಬಂಧ ಮಾಡಬೇಕು, ನಿಷೇಧ ಮಾಡಬೇಕು ಅಂದ್ಬಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ನೋಡೋಣ, ಮುಖ್ಯಮಂತ್ರಿಗಳ ಅದನ್ನು ಪರಿಶೀಲನೆ ಮಾಡಿ ಯಾವ ರೀತಿಯಾಗಿ ಕ್ರಮ ವಹಿಸ್ತಾರೆ. ಮುಖ್ಯ ನಮ್ಮ ಚೀಫ್ ಸೆಕ್ರೆಟರಿ ಅವರಿಗೆ ಆದೇಶವನ್ನು ಆಗಲೇ ಕೊಟ್ಟಿದ್ದಾರೆ ಪರಿಶೀಲನೆಗೆ. ನೋಡೋಣ ಏನಾಗ್ತದೆ.
ಅವರು I I
ಅಲ್ಲ, ಸಿ ಎಂ ಅವರು ಏನಂತ ಏನಂತ ಹೇಳಿದ್ದಾರೆ ಸರ್ ನೀವು ಪತ್ರ ಕೊಟ್ಟು?
ನೋಡಿ, ನೋಡೋಣ ಅಂತ ಹೇಳಿದ್ದಾರೆ. ಈಗ ಇದು ನಾವು ಇವಾಗಿಂದ ಅಲ್ಲ, ಇಲ್ಲ ಮುಂಚೆಯಿಂದನೂ ಹೇಳ್ತಾ ಇದ್ದೀವಲ್ಲ. ನೋಡಿ, ಇವಾಗ ಇವರೆಲ್ಲ ನೂರು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬರೀ ಸುಳ್ಳು ಹೇಳ್ಕೊಂಡು ಇವರು ಸಂಘಟನೆಗಳನ್ನು ಕಟ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಇವರೇನು ಇವ್ರದ್ದು ಅಂತ ಇವ್ರದ್ದಾದಂಥ ಯಾವುದೇ ಇತಿಹಾಸ ಇವರಿಗಿಲ್ಲ. ಸುಮ್ಮನೆ ಹೊಸ ಹೊಸ ಇತಿಹಾಸನ ಸೃಷ್ಟಿ ಮಾಡೋದು, ಸುಳ್ಳು ಹೇಳೋದು, ಮತ್ತು ಸಮಾಜದಲ್ಲಿ ಕೋಮದ ವಿಷ ಬೀಜವನ್ನು ಬಿತ್ತೋದು, ಧರ್ಮ ರಕ್ಷಣೆ ಹೆಸರಲ್ಲಿ, ಗೋರಕ್ಷಣೆ ಹೆಸರಲ್ಲಿ. ಯಾವ ರೀತಿ ವಾತಾವರಣ ಇದೆ ನೀವೇ ನೋಡಿ ನಮ್ಮ ಸಮಾಜಗಳಲ್ಲಿ. ನಮ್ಮ ದೇಶ ಎರಡು ಸಾವಿರದ ಹದಿನಾಲ್ಕಿಂದ ಇವಾಗೇನು ಹನ್ನೊಂದು ವರ್ಷ ಆಗಿದೆ, ಹಿಂದೆ ಹೋಗಿದೆ ಮುಂದೆ ಹೋಗಿದೆ ನೀವೇ ಹೇಳಿ. ನಾನು ಹೇಳೋದು ಬಿಟ್ಬಿಡಿ, ಮೋಹನ್ ಭಾಗವತ್ ಅವರೇ ಅವರ ಒಂದು ವಿಜಯದಶಮಿ ಸ್ಪೀಚ್ನಲ್ಲಿ ಹೇಳಿದ್ರು, ಆರ್ಥಿಕ ಅಸಮಾನತೆ ಜಾಸ್ತಿ ಆಗಿದೆ ಅಂತ. ಅಂದರೆ ಯಾರಿಂದ ಆಗಿರೋದು ಇದೆಲ್ಲ, ಹೇಗಾಯಿತು ಇದೆಲ್ಲ? ಆಮೇಲೆ ಈ ಗೋರಕ್ಷಣೆ, ಆರ್ ಎಸ್ ಎಸ್ ತತ್ವ ಸಿದ್ಧಾಂತ ಎಲ್ಲ ಬಡವ್ರ ಮಕ್ಕಳಿಗೆ ಯಾಕೆ? ಹಲವಾರು ವರ್ಷದಾದಮೇಲೆ ಇವಾಗ ಎಲ್ಲ ಕೆಲವು ಬಿ ಜೆ ಪಿ ನಾಯಕರು ಗಣವೇಶದಲ್ಲಿ ನಾನು ನೋಡ್ತಾ ಇದ್ದೀನಿ. ನೀವು ನೋಡಿದ್ರ ಮುಂಚೆ ಅವರಿಗೆಲ್ಲರಿಗೂ? ಇವತ್ತು ಯಾರ್ಯಾರು ಗಣವೇಶದಲ್ಲಿ ಹಾಕ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಬಿ ಜೆ ಪಿ ನಾಯಕರು, ದೊಡ್ಡ ದೊಡ್ಡ ನಾಯಕರು. ಎಷ್ಟು ಸರಿ ನೀವು ಅವರಿಗೆ ಗಣವೇಶದಲ್ಲಿ ನೋಡಿದ್ದೀರಾ ಹೇಳಿ? ಆಯಿತು, ಇತ್ತೀಚೆಗೆ ಕೆಲವು ಇವರೆಲ್ಲರೂ ಅವರ ರಾಜಕೀಯ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಹಾಕ್ಕೊಂಡು ಬರ್ತಾ ಇದ್ದಾರೆ, ಅಗ್ರಿ. ಇವ್ರ ಮಕ್ಕಳು ಎಲ್ಲಿದ್ದಾರೆ? ಇವ್ರ ಮಕ್ಕಳಿಗೆಲ್ಲ ಯಾಕೆ ಗಣವೇಶ ಹಾಕ್ಕೊಂಡು ಇವರೆಲ್ಲ ಓಡಾಡಲ್ಲ?
ಸೊ ಇವೆಲ್ಲ ಏನು ಮೋಸ ನಡೆದಿದೆ ಆರ್ ಎಸ್ ಎಸ್ ಅವ್ರದ್ದು ಧರ್ಮದ ಹೆಸರಿನಲ್ಲಿ, ಅದು ನಿಲ್ಲಬೇಕು ಅಂತ ಅಷ್ಟೇ.
ಈ ಈ ಐಡಿಯಾಲಜಿನೇ ಡೇಂಜರ್ ಅಂತನಾ ಸರ್?
ಸರ್ ಈಗ
ಈ ಐಡಿಯಾಲಜಿನೇ ಡೇಂಜರ್ ಇದೆ ಸರ್.
ಅದನ್ನು
ಈ ಐಡಿಯಾಲಜಿ ಎಷ್ಟು ಚೆನ್ನಾಗಿದೆ, ಆರ್ ಎಸ್ ಎಸ್ ಐಡಿಯಾಲಜಿ ಚೆನ್ನಾಗಿದ್ದಿದ್ರೆ ಅವ್ರವ್ರ ಮಕ್ಳಿಗೆ ಹೇಳ್ಕೊಡ್ತಾ ಇರಲಿಲ್ವಾ? ಈ ಸಿದ್ಧಾಂತ ತತ್ವ ಚೆನ್ನಾಗಿದ್ದರೆ ಅವ್ರ ಮನೆಯಲ್ಲಿ ಪಾಲಿಸ್ತಾ ಇರಲಿಲ್ವಾ? ಇದೇ ಆರ್ ಎಸ್ ಎಸ್ ತಾನೇ ಹೇಳಿದ್ದು ಸಂವಿಧಾನ ಬೇಡ, ನಮಗೆ ಮನುಸ್ಮೃತಿ ಬೇಕು ಅಂತ. ಯಾವ ಬಿ ಜೆ ಪಿ ನಾಯಕರಲ್ಲಿ ಮನುಸ್ಮೃತಿಯನ್ನು ಆಚರಿಸ್ತಾರೆ ಹೇಳಿ? ಹೇಳಿ, ಯಾರು ಕೂಡ ಆಚರಿಸೋದಿಲ್ಲ. ಬರೀ ಇದು ಬಡವರಿಗಷ್ಟೇ, ಹಿಂದುಳಿದ ವರ್ಗದವರಿಗೆ, ದಲಿತರ ದಲಿತರಿಗೆ. ಇವ್ರ ಇವ್ರದ್ದು ಇವ್ರಿಗೇನೂ ಇಲ್ಲ. ಆಯಿತು, ಇವರು ಆರ್ ಎಸ್ ಎಸ್ ಅವರು ಧರ್ಮ ರಕ್ಷಣೆ ಮಾಡಬೇಕು ಅಂತ ಹೇಳ್ತಾರಲ್ಲ, ಏನಂತ ಹೇಳ್ತಾರೆ? ಇಲ್ಲ, ಇನ್ನೂ ಹೆಚ್ಚು ಮಕ್ಕಳು ಹುಟ್ಟಿಸ್ಬೇಕು ನೀವೆಲ್ಲ ಅಂತ. ಇವ್ರು ಯಾಕೆ ಬ್ರಹ್ಮಚಾರಿಯಾಗಿದ್ದಾರೆ? ಇವರೆಲ್ಲರೂ ಯಾಕೆ ಬ್ರಹ್ಮಚಾರಿಯಾಗಿದ್ದಾರೆ ಸರ್? ಇವರು ಎಲ್ಲರೂ ಮಾ ಮದುವೆ ಆಗಬೇಕು, ಮಕ್ಕಳು ಹುಟ್ಟಿಸ್ಬೇಕು, ಗಂಡು ಮಕ್ಕಳಿಗೆಲ್ಲ ಧರ್ಮ ರಕ್ಷಣೆ ಕಳಿಸ್ಬೇಕು, ಗೋ ರಕ್ಷಣೆ ಕಳಿಸ್ಬೇಕು. ಅವಾಗ ನಾವು ಆಯ್ತಪ್ಪ, ಇದರ ಇವರು ತತ್ವ ಸಿದ್ಧಾಂತದಲ್ಲಿ ದಮ್ಮಿದೆ, ಅವರು ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ನಾವು ಹೇಳ್ಬೋದು. ನಮಗೂ ಒಂದು ತತ್ವ, ಅವ್ರಿಗೂ ಒಂದು ತತ್ವನ. ಆದ್ದರಿಂದ ನನಗೆ ಸ್ಪಷ್ಟವಾಗಿ ಬಿ ಜೆ ಪಿ ನಾಯಕರು ತಿಳಿಸ್ಲಿ, ಅವ್ರ ಮನೆಯಲ್ಲಿ ಮನುಸ್ಮೃತಿಯನ್ನು ಆಚರಣೆ ಮಾಡ್ತಾರಾ? ಅವ್ರ ಮಕ್ ಮನೆ ಮಕ್ಕಳಿಗೆ ಯಾವಾಗ ತ್ರಿಶೂಲ ದೀಕ್ಷೆ ಕೊಡ್ತಾರೆ? ಅವ್ರ ಮನೆ ಮಕ್ಕಳಿಗೆ ಗಣವೇಶ ಹಾಕಿಸ್ಬಿಟ್ಟು ದೊಣ್ಣೆ ಕೊಟ್ಟು ಯಾವಾಗ ಪರೇಡ್ ಮಾಡಿಸ್ತಾರೆ? ಇದೆಲ್ಲ ಉತ್ತರ ಕೊಡಲಿ. ಈಗ ನಾ ಈಗ ನಾನು ಭವಿಷ್ಯ ನುಡಿತೀನಿ ನೋಡಿ.
ಸರ್ ಈಗ
ಈಗಾಗಲೇ ಈಗ ನೀವು ಇದು ಪ್ರಸಾರ ಮಾಡಿದ ತಕ್ಷಣ priyank kharge ಏನು ಗೊತ್ತು, ಅದು ಗೊತ್ತು, ಇದೆಲ್ಲ ವೈಯಕ್ತಿಕವಾಗೇ ಬರ್ತಾರೆ. ನನ್ನ ಪ್ರಶ್ನೆಗೆ ಒಂದು ಪ್ರಶ್ನೆಗೂ ಉತ್ತರ ಕೊಡೋದಿಲ್ಲ ಅವರು. ಯಾಕಂದರೆ ಅವರು ಎಷ್ಟು ಆರ್ ಎಸ್ ಎಸ್ಸಿಗೆ ಡಿಫೆಂಡ್ ಮಾಡ್ತಾರೆ ಅಷ್ಟೇ ಅವರಿಗೆ ಪ್ರಮೋಷನ್ ಸಿಗ್ತದೆ ಅಲ್ಲಿ.
ಸರ್ ಕಾನೂನಾತ್ಮಕ
ಸರ್ ಈಗ ಅನುಮತಿ ಅನುಮತಿ ಪಡೆಯದೆ ಶಾಖೆಗಳನ್ನ ನಡೆಸೋದು, ಚಟುವಟಿಕೆಗಳನ್ನ ಸರ್ಕಾರಿ ಇದರಲ್ಲಿ ಮಾಡ್ತಾನೆ ಬಂದಿದ್ದಾರೆ ಇಷ್ಟು ವರ್ಷ. ಸರ್ ಈಗ ನೀವು ಬರೀ ನೀವು ಅನುಮತಿ ಪಡೀರಿ ಅಂತ ಹೇಳ್ತಾ ಇದ್ದೀರಾ, ಅದ್ರ ಲೆಟರ್ ಅನುಮತಿ ಪಡೆದ್ಬಿಟ್ಟು ಮಾಡಬೇಕು ಅಂತ,
ಅದನ್ನು ಮಾಡಬಾರ್ದು ಅಂತ ನಾನು ಅಷ್ಟೇ. ಇಲ್ಲ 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 ಪಬ್ಲಿಕ್ ಪ್ಲೇಸ್ನಲ್ಲಿ ಇಲ್ಲ ಇಲ್ಲ ಪಬ್ಲಿಕ್ ಪ್ಲೇಸ್ನಲ್ಲಿ ಅನುಮತಿ ಬೇಕಾದರೆ ಪಡೀಲಿ. ಇವ್ರು ಏನಾದರೂ ಏನೋ ಪಥಸಂಚಲನ ಅದು ಇದು ಮಾಡ್ತಾರೆ, ಅದು ಇದು ಬಟ್ ಅದು ಬೇರೆ ವಿಷಯ. ಸರ್ಕಾರಿ ಶಾ ಶಾಲೆಗಳಲ್ಲಿ ಬೈಠಕ್ಕೂ ಆಗಬಾರ್ದು, ಏನೂ ಆಗಬಾರ್ದು, ಪರ್ಮನೆಂಟಾಗಿ ಆಗಬಾರ್ದು.
ಅದೇ ಪರ್ಮನೆಂಟ್ ಆಗಿ ಆಗ್ಬಾರ್ದು, ಅನುಮತಿನೂ ಕೊಡಬಾರ್ದು ಅಂತ.
ಎಸ್, ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಅನುದಿನ ಅನುದಾನಿತ ಶಾಲೆ ಇರ್ಬೋದು, ಕಾಲೇಜಿನಲ್ಲಿ ಆಗಬಾರ್ದು.
ಸರ್ ಇದು ಪರೋ
ನಮ್ಮದು ಬಸವಣ್ಣ ತತ್ವ ಸರ್, ನಮ್ಮದು ಸರ್ಕಾರ ಬಸವ ತತ್ವದ ಮೇಲೆ ನಡೀತಾ ಇದೆ. ನಮ್ಮ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ತತ್ವದ ಮೇಲೆ ನಡೀತಾ ಇದೆ. ಅದಕ್ಕೆ ಮತ್ತು ಆ ತತ್ವಕ್ಕೆ ಸೇರೋದಿಲ್ಲ. ನೀವು ಖಾಸಗಿಯಾಗಿ ಮಾಡ್ಕೊಳ್ಳಿ, I have no problem. ನೀವು ಖಾಸಗಿಯಾಗಿ ಈಗ ಇವರು ತಾಲಿಬಾನಿಗೆ ಇಷ್ಟು ಬೈತಾ ಇದ್ರು ನಿನ್ನೆಲ್ಲ ಅವ್ರ ಜೊತೆನೇ ಓಡಾಡಿದ್ರಲ್ರಿ ಬಿ ಜೆ ಪಿಯವರು. ಇವ್ರಿಗೇನಾದರೂ ತತ್ವ ಸಿದ್ಧಾಂತ ಇದೆಯಾ? ಆರ್ ಎಸ್ ಎಸ್ಸಿಗೆ ತಾಲಿಬಾನಿಗೆ ಏನು ವ್ಯತ್ಯಾಸ ಇಲ್ಲ.
ಸರ್, ಇದು ನಿಷೇಧ ಮತ್ತು ನಿರ್ಬಂಧ. ಈಗ ನಿಷೇಧ ಹೇರೋದಕ್ಕೆ ರಾಜ್ಯ ಸರ್ಕಾರದ ಕೈಯಲ್ಲಿ ಅಂದ್ರೆ ಕಾನೂನಾತ್ಮಕವಾಗಿ ಸಾಧ್ಯ ಆಗೋದಿಲ್ಲ. ಪರೋಕ್ಷವಾಗಿ ಇದು ನಿಷೇಧ.
ಇಲ್ಲ, ಯಾಕೆ ಸಾಧ್ಯ ಆಗಿಲ್ಲ? ಸರ್ಕಾರದ ಆವರಣದಲ್ಲಿ ಮಾಡೋಂಗಿಲ್ಲ, ನೀವು ಆಚೆ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಕರ್ಸ್ಕೊಳ್ಳಿ, ಯಾರು ಬೇಡ ಅಂದಿದ್ದಾರೆ? ನೀವು ಮಾಡ್ಕೊಳ್ಳಿ, ಕೇಶವ ಕೃಪಾ ಒಳಗಡೆ ಮಾಡ್ಕೊಳ್ಳಿ, ನೀವು ಅಲ್ಲಿ ಯಾರು ನಮ್ಮ ವಿರೋಧ ಪಕ್ಷದ ನಾಯಕರ ಮನೇಲಿ ಮಾಡ್ಕೊಳ್ಳಿ, ವಿಜಯೇಂದ್ರ ಅವ್ರ ಮನೇಲಿ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಬಂದು ಇಲ್ಲಿ ಸರ್ಕಾರಿ ಶಾಲೆನಲ್ಲಿ ಮಾಡಬಾರ್ದು, ಸರ್ಕಾರಿ ಮೈದಾನಗಳಲ್ಲಿ ಮಾಡಬಾರ್ದು,
ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಸರ್, ಸರ್ಕಾರಿ ಕಾಲೇಜುಗಳ ಅನುಮತಿ ಕೇಳಿದ್ರು ಕೂಡ ಕೊಡಕೂಡ್ದು ಅನ್ನೋದು ಆಗ್ಬೇಕು.
ಕೊಡಬಾರ್ದು.
ಹೌದು.
ಎಸ್, ನೋ ನೋ ವೈ, ಏನಕ್ಕೆ ಕೊಡಬೇಕು ಸರ್? ಏನು ಈಗ ಸರ್ಕಾರಿ ಶಾಲೆಗಳಿಗೆ ಹೋಗ್ತಾರೆ ಯಾರು? ಬಡವರಲ್ವಾ? ಏನಕ್ಕೆ ಹೋಗ್ತಾ ಇರೋದು? ವಿದ್ಯಾಭ್ಯಾಸಕ್ಕಲ್ವಾ? ದೇವರ ಆಚರಣೆ, ತತ್ವ ಸಿದ್ಧಾಂತ ಎಲ್ಲ ಅವ್ರ ಮನೇಲಿ ಅವ್ರು ಕಲಿಸ್ತಾರೆ, ಅವ್ರ ತಂದೆ ತಾಯಿ ಅವ್ರವ್ರ ಸ ಅವ್ರವ್ರ ಸಿದ್ಧಾಂತ ಪ್ರಕಾರ, ಅವ್ರವ್ರ ಗ್ರಂಥದ ಪ್ರಕಾರ, ಅವ್ರ ಪದ್ಧತಿ ಪ್ರಕಾರ ಅವ್ರ ತಂದೆ ತಾಯಿ ಕಲಿಸ್ತಾರೆ. ಅಲ್ಲಿ ಸರ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗೋದು ಅಷ್ಟು ಮಾತ್ರ ಮಾಡಲಿ. ಆಯಿತು, ಇಷ್ಟೆಲ್ಲ ಎಷ್ಟು ಜನ ಬಿ ಜೆ ಪಿ ನಾಯಕರು ನಾಯಕರು ನಮ್ಮ ರಾಜ್ಯದಲ್ಲಿ ಸ್ಕೂಲ್ ನಡೆಸ್ತಾರೆ, ನಡೆಸ್ತಾರ ಖಾಸಗಿಯಾಗಿ? ಕಾಲೇಜ್ಗಳು ನಡೆಸ್ತಾರ? ಮೆಡಿಕಲ್ ಕಾಲೇಜ್ ನಡೆಸ್ತಾರ? ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾರ? ಅಲ್ಲೆಲ್ಲರಿಗೂ ಹಾಕ್ಸಿ ಯೂನಿಫಾರ್ಮೇ ಹಾಕ್ಸ್ಬಿಡಿ ಸರ್, ಗಣವೇಶ ಹಾಕ್ಸ್ಕೊಂಡೇ ಬರೋದು ಕಡ್ಡಾಯವಾಗಿ ಮಾಡಿ. ಯಾರು ಬೇಡ ಅಂದಿದ್ದಾರೆ? ದಟ್ಸ್ ಯಾರು ಯಾರು ಇದು
ಸರ್, ನಿಮ್ಮ ನಾಯಕರಲ್ಲೇ ನಿಮ್ಮ ನಾಯಕರಲ್ಲೇ ಒಂಥರ ನಿಲುವು ವಿಭಿನ್ನವಾಗಿದೆಯಲ್ಲ ಸರ್.
ಸರ್, ಐಡಿಯಾಲಜಿಯಾಗಿ ಸರ್
ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಬಗ್ಗೆ ಹಾಡಿ ಹೊಗಳ್ತಾರೆ.
ನೋಡಿ, ಹಾಡು ಹೊಗಳಿಲ್ಲ ನೋಡಿ, ದಯವಿ ದಯವಿಟ್ಟು
ಇವತ್ತೂ ಕೂಡ ಮುನಿರತ್ನ ಅವ್ರನ್ನ ಉದ್ದೇಶಿಸಿ ಆರ್ ಎಸ್ ಎಸ್ ಬಗ್ಗೆ ಕೆಟ್ಟ ಹೆಸರು ತರ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಸಂಘಟನೆಗೆ ಇತಿಹಾಸ ಇದೆ ಅನ್ನೋ ರೀತಿಯಲ್ಲಿ ಕೂಡ ಮಾತಾಡ್ತಿದ್ದಾರೆ.
ಇಲ್ಲ, ದಯವಿಟ್ಟು ಡಿ ಕೆ ಶಿವಕುಮಾರ್ ಅವರು ಸದನದಲ್ಲಿ ವ್ಯಂಗ್ಯ ಮಾಡಿದ್ದು, ಅದನ್ನು ಬೇರೆ ರೀತಿಯಾಗಿ ತಿರುಚಿ ಹಾಕಿದ್ದು ಹೌದು. ಆಮೇಲೆ ಯಾವುದೇ ಪಕ್ಷದ ತತ್ವ ಇರ್ಬೋದು, ಸಿದ್ಧಾಂತ ಇರ್ಬೋದು, ಅಥವಾ ಸಂಘಟನೆಯ ತತ್ವ ಸಿದ್ಧಾಂತ ಇರ್ಬೋದು, ಅದ್ರ ಇತಿಹಾಸ ತಿಳ್ಕೊಳೋದು ಅಗತ್ಯ ಇದೆ ಅಲ್ವಾ? ಈಗ ಆರ್ ಎಸ್ ಎಸ್ ಅವ್ರಿಗೆ ನಮ್ಮ ಇತಿಹಾಸ ಗೊತ್ತಿಲ್ವಾ? ಅದೇ ರೀತಿ ನಮ್ಗೆ ಅವ್ರ ಇತಿಹಾಸ ಗೊತ್ತು. ಆದರೆ ನಮ್ಮ ಇತಿಹಾಸ ಸತ್ಯದ ಆಧಾರದ ಮೇಲಿದೆ, ಅವ್ರದ್ದು ಸುಳ್ಳು ಆಧಾರದ ಮೇಲಿದೆ. ಸದನದಲ್ಲಿ ಎಷ್ಟು ಸರಿ ಕೇಳಿಲ್ಲ ಸರ್ ನಾನು, ವೀರ್ ಸಾವರ್ಕರ್ಗೆ ವೀರ್ ಬಿರುದು ಯಾರು ಕೊಟ್ಟಿದ್ರಂತ ಹೇಳಿದ್ರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಾವರ್ಕರ್ ಸೋಲಿಸಿದ್ದು ಅಂದ್ಬಿಟ್ಟು ನಾನು ಪುರಾವೆ ಕೊಟ್ಟರೆ ಏನು ರಾಜೀನಾಮೆ ಕೊಟ್ಟರ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು? ಹಾಂ, ಮನುಸ್ಮೃತಿ ಬೇಡ ನಮಗೆ, ಸಂವಿಧಾನ ಬೇಡ, ಮನುಸ್ಮೃತಿ ಬೇಕಂತ ಇವರು ಹೋರಾಟ ಮಾಡಿಲ್ವಾ? ಅದೆಲ್ಲ ಇತಿಹಾಸ ಪುಟದಲ್ಲಿರೋದು, ಅದು ಅವರಿಗೆ ಗೊತ್ತಿಲ್ಲ. ಐವತ್ತಾರು ಐವತ್ತೆರಡು ವರ್ಷ ಐವತ್ತಾರು ವರ್ಷ ಇವರು ನಮ್ಮ ರಾಷ್ಟ್ರಧ್ವಜನೇ ಹಾರಿಸಿಲ್ಲ ಅಲ್ವಾ ಸರ್?